ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ನಾನು. ನಿಮಗೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಶಾಲಾ ದಿನಗಳನ್ನ ಇವತ್ತು ನಾನು ನೆನಪು ಮಾಡ್ತಾಯಿದ್ದೀನಿ. 25 ವರ್ಷಗಳ ಹಿಂದೆ ಇದ್ದಂತಹ ವಿದ್ಯಾರ್ಥಿಗಳು ಮತ್ತು ಆಗಿಂದ ಈಗಿನವರೆಗಿನ ಗುರುಗಳ ಸಮ್ಮಿಲನ ಆಗ್ತಿದೆ ಇವತ್ತು. ಇಲ್ಲಿ ನೋಡಿ, ಶಿಕ್ಷಕರು ಸಿಕ್ಕಿದ ತಕ್ಷಣ ಸ್ಟೂಡೆಂಟ್ಸ್ ಎಲ್ಲ ಹೇಗೆ ಮಾತಾಡಿಸ್ತಾ ಇದ್ದಾರಂತ. ಬ್ಯಾಕ್ಗ್ರೌಂಡ್ನಲ್ಲಿ ಮ್ಯೂಸಿಕ್ ಇದೆ, ಅದರಿಂದ ನಾನು ಮ್ಯೂಟ್ ಮಾಡಿದ್ದೀನಿ. ಅವ್ರು ಮಾತಾಡೋದು ಕೇಳಿಸ್ಕೊಳಕ್ಕೆ ಇನ್ನೂ ಚೆನ್ನಾಗಿತ್ತು. ಅಲ್ಲಿ ಸ್ಟೇಜ್ ಮೇಲೆ ಹಾಡು ಹಾಕಿದ್ದಾರೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅದು ಹಾಡಿದೆ ಅಲ್ವಾ ಫ್ರೆಂಡ್ಶಿಪ್ದು. ಸೊ ಆ ಹಾಡು ಹಾಕಿದ್ದಾರೆ. ಅದನ್ನು ಕೇಳಿಸ್ಕೊತಿದ್ರೇ, ಈ ಸಮಾರಂಭದಲ್ಲಿ ಆ ಹಾಡನ್ನ ಕೇಳಿಸ್ಕೊತಿದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಿತ್ತು ನನಗೆ. ಇವರೆಲ್ಲ 2002ನೇ ಸಾಲಿನಲ್ಲಿ SLCಯನ್ನು ಓದಿರೋದು, ಆ ವರ್ಷದ ವಿದ್ಯಾರ್ಥಿಗಳು. ಆದರೆ ನಾನು ಹೈಸ್ಕೂಲ್ ಓದಿದ್ದಿಲ್ಲಲ್ಲ, ಮಿಡ್ಲಿ ಸ್ಕೂಲ್ 5ನೇ ಕ್ಲಾಸ್ ಇಲ್ಲಿ ಓದಿದ್ದು. ಸೊ ಆಗಿನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ದಾರೆ. ಇಲ್ಲಿ ಟೀಚರ್ಸ್ಗೆ ಎಷ್ಟು ಚೆನ್ನಾಗಿ ಸ್ವಾಗತ ಕೋರ್ತಿದ್ದಾರೆ ಅಂತ ನೋಡಿ. ಟೀಚರ್ಸ್ಗಳು ಸಿಕ್ಕಿದ ತಕ್ಷಣ ಸ್ಟೂಡೆಂಟ್ಸ್ ಎಲ್ಲ ಹೋಗಿ ಹೋಗಿ ಕಾಲಿಗೆ ನಮಸ್ಕಾರ ಮಾಡ್ಕೋತಾ ಇದ್ದಾರೆ. ನನಗೂ ಟೀಚರ್ಸ್ ಹತ್ರ ಹೋಗಿ ಆಶೀರ್ವಾದ ತಗೋಬೇಕನ್ನಿಸ್ತು. ಆದರೆ ನನಗೂ ಅವ್ರ ಪರಿಚಯ ಇಲ್ಲ, ಅವ್ರಿಗೂ ನನ್ನ ಪರಿಚಯ ಇಲ್ಲ, ಅದರಿಂದಾಗಿ ಹೋಗಲಿಲ್ಲ. ಟೀಚರ್ಸ್ಗಳಿಗೆ ಅಂತಲೇ ಸಪ್ರೇಟಾಗಿ ಚೇರ್ಸ್ ಹಾಕಿದರು. ಸ್ಟೂಡೆಂಟ್ಸ್ ಎಲ್ಲ ಅವ್ರಿಗೆ ಜ್ಯೂಸನ್ನು ಅವರಿರೋ ಕಡೆನೇ ತಂದು ಕೊಡ್ತಿದ್ರು. ನಾವೆಲ್ಲ ಹೋಗಿ ಜ್ಯೂಸ್ ಕುಡಿದ್ವಿ. ನಾನು 5ನೇ ಕ್ಲಾಸ್ವರೆಗೂ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. 6ರಿಂದ ಪ್ರೈವೇಟ್ ಸ್ಕೂಲ್ ಸೇರಿಕೊಂಡೆ. ವ್ಯಕ್ತಿ ದೊಡ್ಡವನಲ್ಲ, ಪ್ರತಿಭೆ ಜ್ಞಾನ ದೊಡ್ಡದು. ವಿದ್ಯಾರ್ಥಿಗಳು ಭತ್ತ ಬೆಳೆಯುವ ಗದ್ದೆಗಳಾಗಬೇಕೇ ಹೊರತು ಭತ್ತ ತುಂಬುವ ಚೀಲಗಳಾಗಬಾರದು. ಈ ಥರ ಸ್ಲೋಗನ್ಸ್ ಎಲ್ಲ ನೋಡಿದಾಗ ನನಗೆ ಓದೋದು ಖುಷಿ ಆಗುತ್ತೆ. ತುಂಬ ಬರೆದಿದ್ರು. ಇಂತಹ ಜಾಗದಲ್ಲೇ ಇಂತಹ ಒಳ್ಳೊಳ್ಳೆ ಮಾತುಗಳನ್ನ ಬರೆಯೋದು. ಆದರೆ ಪೂರ್ತಿ ಎಲ್ಲ ಓದ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ನಿಮಗೆ ಒಂದೆರಡು ವಾಕ್ಯಗಳನ್ನ ಓದಿ ಹೇಳಿದೆ ಅಷ್ಟೆ. ಮೊದಲು ಸ್ವಲ್ಪ ಸ್ವಲ್ಪ ಜನ ಬಂದರು, ಆಮೇಲೆ ಆಮೇಲೆ ನೋಡಿದ್ರೆ ತುಂಬಾ ಜನ ಬಂದರು. ನಾನು ಬರೋವಾಗ ಎಂಟ್ರಿನಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಾಳೆ ಕಂಬ ಎಲ್ಲ ಕಟ್ಟಿ ತುಂಬ ಚೆನ್ನಾಗಿ ಮಾಡಿದರು. ಆದರೆ ಆಮೇಲೆ ಮಾಡ್ಕೊಳ್ಳೋಣ, ಒಳಗಡೆ ಹೋಗಿ ಎಲ್ಲನೂ ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಮತ್ತೆ ಹೊರಗಡೆ ಹೋಗೋದಕ್ಕಾಗಲೇ ಇಲ್ಲ. ಅದರಿಂದಾಗಿ ನಾನು ಎಂಟ್ರಿ ವಿಡಿಯೋ ಮಾಡ್ಕೊಂಡಿಲ್ಲ. ಆದರೆ ಕೊನೆಯಲ್ಲಿ ಹಾಕಿದ್ದೀನಿ. ಡ್ರೋನಲ್ಲಿ ವಿಡಿಯೋ ಮಾಡಿ ಗ್ರೂಪಿಗೆ ಹಾಕಿದರು. ಸೊ ಅದೇ ವಿಡಿಯೋವನ್ನು ನಾನು ಹಾಕಿದ್ದೀನಿ, ನೋಡಿ ಚೆನ್ನಾಗಿದೆ. ಆದರೂ ತುಂಬ ಹಿಂದೆ ಇದ್ದ ಶಿಕ್ಷಕರು ಮತ್ತು ಸ್ಟೂಡೆಂಟ್ಸು ಎಲ್ಲರದ್ದು ನಂಬರ್ ಕಲೆಕ್ಟ್ ಮಾಡಿಕೊಂಡು ಅವ್ರನ್ನೆಲ್ಲ ಇನ್ವೈಟ್ ಮಾಡಿ ಕರೆದಿದ್ದಾರೆ ಅಂದರೆ ನಿಜವಾಗ್ಲೂ ಎಲ್ರಿಗೂ ಅಭಿನಂದಿಸಲೇಬೇಕು.
ಇವಾಗ ಇಲ್ಲಿ ಬರ್ತಿದ್ದಾರಲ್ವ ಹಿರಿ ಜೀವ, ಅವರು ಶ್ರೀನಿವಾಸ್ ಅಂತ. ಈ ಜಾಗ ಇದೆ ಅಲ್ವಾ ಸ್ಕೂಲ್ದು, ಆ ಜಾಗವನ್ನು ಫ್ರೀಯಾಗಿ ಕೊಟ್ಟಿರೋದು ಅವ್ರ ಫ್ಯಾಮಿಲಿಯವರೇ ಅಂತೆ. ಜೊತೆಗೆ ಊರೊಳಗಡೆ ಹಾಲಿನ ಡೈರಿ ಇದೆ, ಆ ಜಾಗ ಕೂಡ ಇವರೇ ಫ್ರೀ ಕೊಟ್ಟಿರೋದಂತೆ. ವರ್ಷ ವರ್ಷ SLCನಲ್ಲಿ ಫಸ್ಟ್ ಬಂದ ಮಕ್ಕಳಿಗೆ ಮನಿ ಪ್ರೈಸ್ ಕೂಡ ಅವ್ರ ಕಡೆಯಿಂದನೇ ಸಿಗುತ್ತಂತೆ. ನಿಜವಾಗ್ಲೂ ಇಂಥವ್ರು ಅಂದರೆ ಇರೋರು ಈ ರೀತಿ ದಾನ ಮಾಡೋದ್ರಿಂದ ಎಷ್ಟು ಅನುಕೂಲ ಆಗುತ್ತೆ ಅಲ್ವಾ. ಸ್ಟೇಜ್ ಕೂಡ ತುಂಬ ದೊಡ್ಡದಾಗಿ ಹಾಕ್ಸಿದ್ರು, ಜೊತೆಗೆ ಚೇರ್ಸ್ ಎಲ್ಲ ಜಾಸ್ತಿನೇ ತರಿಸಿದ್ರು, ಪೆಂಡಲ್ ಕೂಡ ದೊಡ್ಡದಾಗಿ ಹಾಕ್ಸಿದ್ರು. ಇದೆಲ್ಲ ಯಾರಪ್ಪ ಹಾಕ್ಸಿದ್ದಂತ ಹೇಳಿದ್ರೆ ಸ್ಟೂಡೆಂಟ್ಸೇ. ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಅವ್ರವ್ರ ಕ್ಲಾಸವ್ರು ಗ್ರೂಪ್ ಮಾಡಿಕೊಂಡು ಯಾರ್ಯಾರ ಕೈಲಿ ಎಷ್ಟೆಷ್ಟಾಗುತ್ತೆ ಅವರು ಹಾಕಿ ಅಂತ ಹೇಳಿ ಕಲೆಕ್ಟ್ ಮಾಡಿಕೊಂಡು ಮಾಡಿರುವಂಥದ್ದು. ಕೆಲವರು ಡ್ರೆಸ್ ಕೋಡೆಲ್ಲ ಇಟ್ಕೊಂಡಿದ್ದಾರೆ, ಅಂದರೆ ಎಲ್ಲರೂ ಒಂದೇ ಥರ ಸೀರೆ ಹಾಕ್ಕೊಂಡು ಬಂದಿದ್ದಾರೆ. ಇವಾಗ ನಾವಿಲ್ಲೆಲ್ಲ ಕೂತಿದ್ದೀವಲ್ವ, ಇವರೆಲ್ಲ ಒಂದೇ ಕ್ಲಾಸವರು. ಎಲ್ಲೆಲ್ಲಿಗೆ ಮದುವೆ ಆಗಿದ್ರು, ತುಂಬ ದೂರಕ್ಕೆಲ್ಲ ಮದುವೆ ಆಗಿರೋರೆಲ್ಲ ಇವತ್ತಿನ ದಿನಕ್ಕೋಸ್ಕರ ಬಂದಿದ್ದಾರೆ. ಎಲ್ಲರೂ ಬರಲಿ ಅನ್ನೋ ಕಾರಣಕ್ಕೆ ಈ ಫಂಕ್ಷನನ್ನು ಭಾನುವಾರನೇ ಇಟ್ಕೊಂಡಿದ್ದಾರೆ. ಇವರೆಲ್ಲ ಭೇಟಿ ಮಾಡಿ ಸುಮಾರು 20 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇವತ್ತಿನ ಫಂಕ್ಷನ್ಗೋಸ್ಕರನೇ ಎಲ್ಲರ ಹತ್ರ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಎಲ್ಲರೂ ಜೊತೆ ಆಗಿರೋದು. ಆದರೂ ಆಗಿದ್ದಂತಹ ಪ್ರೀತಿನೇ ಇವತ್ತಿಗೂ ಇವರಲ್ಲಿದೆ. ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಾನು ಒಂದೇ ವರ್ಷ ಓದಿದ್ದು ಇಲ್ಲಿ, 5ನೇ ಕ್ಲಾಸ್ ಮಾತ್ರ. ಅದರಿಂದಾಗಿ ಜಾಸ್ತಿ ಯಾರೂ ಪರಿಚಯ ಇಲ್ಲ. ಅವರೆಲ್ಲ ಫ್ರೆಂಡ್ಸ್ ಆಗಿರೋದ್ರಿಂದ ಎಲ್ಲ ಹೋಗು ಬಾ ಅನ್ನೋ ರೀತಿಲಿ ಮಾತಾಡ್ತಿದ್ರು. ನನ್ನ ಜೊತೆ ಮಾತ್ರ ಹೋಗಿ ಬನ್ನಿ ಅಂತಲೇ ಮಾತಾಡ್ಸ್ತಿದ್ರು. ನನಗೂ ಕೂಡ ತುಂಬ ವರ್ಷ ಆಯ್ತಲ್ವ, ಯೋಚನೆ ಮಾಡಿ ನಾನು 5ನೇ ಕ್ಲಾಸ್ ಇದ್ದಾಗ ಓದಿದ್ದಂದರೆ ನಾನು ಕೂಡ ಅವ್ರನ್ನ ಹೋಗಿ ಬನ್ನಿ ಅಂತಲೇ ಮಾತಾಡಿಸ್ತಿದ್ದೆ. ಅದಾದಮೇಲೆ ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ಶ್ರೀನಿವಾಸ್ ಅಂತ, ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಮೇಲ್ಗಡೆ ಸ್ಟೇಜ್ ಮೇಲೆ ಕೂರಿಸಿ ದೀಪವನ್ನು ಬೆಳಗೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡಲಾಯಿತು. ನಾನು ತುಂಬ ದೂರ ಕೂತಿದ್ರಿಂದ ಕ್ಲಿಯರಾಗಿ ಬಂದಿಲ್ಲ ವೀಡಿಯೋಸು, ಆದರೆ ವಿಷಯ ಏನು ಅನ್ನೋದು ನಿಮಗೆ ಗೊತ್ತಾಗ್ತಿದೆ ಅಲ್ವಾ. ಅದಾದ ಮೇಲೆ ಅವ್ರಿಗೆ ಸನ್ಮಾನ ಮಾಡಲಾಯಿತು. ನಿಜ ಹೇಳಬೇಕಂದ್ರೆ ಎಲ್ಲರೂ ಗಮನ ಸ್ಟೇಜ್ ಮೇಲೆ ಇರೋದಕ್ಕಿಂತ ಎಲ್ಲ ಫ್ರೆಂಡ್ಸ್ ಅಪರೂಪಕ್ಕೆ ಸಿಕ್ಕಿದ್ರಲ್ವ, ಅವ್ರವ್ರು ಮಾತಾಡೋದ್ರಲ್ಲೇ ಆಗಿತ್ತು. ನಮಗೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಐಸ್ ಕ್ರೀಮ್ ತಂದುಕೊಟ್ರು, ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ದೀವಿ. ನನಗಂತೂ ಇವತ್ತಿನ ದಿನ ತುಂಬಾ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ನನಗೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಜಾಸ್ತಿ ಯಾರೂ ಇಲ್ಲ. ನಾನು ಓದಿರೋ 12 ಕ್ಲಾಸ್ಗೆ 7-8 ಸ್ಕೂಲಲ್ಲಿ ಓದಿರೋದು. ಅಂದರೆ ಅಪ್ಪ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಲ್ಲಿ ಹೋಗಿ ಓದಿರೋದು. ಅದರಿಂದಾಗಿ ಯಾರೂ ಜಾಸ್ತಿ ಫ್ರೆಂಡ್ಸ್ ಇಲ್ಲ. ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ಅಂತ ಜಾಸ್ತಿ ಯಾರೂ ಪರಿಚಯನೇ ಇಲ್ಲ. ಆಫ್ಟರ್ ಮ್ಯಾರೇಜ್ ನನಗೆ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ, ಅವರೆಲ್ಲ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಸ್ಕೂಲ್ ಡೇಸ್ ಫ್ರೆಂಡ್ಸ್ ಯಾರೂ ನನಗೆ ಅಷ್ಟು ಇಲ್ಲ. ಇವತ್ತು ಇವ್ರನ್ನೆಲ್ಲ ಭೇಟಿ ಮಾಡಿದ್ದು ನಿಜವಾಗ್ಲೂ ನನಗೆ ತುಂಬ ತುಂಬಾ ಸಂತೋಷ ಆಯಿತು. ಈ ಅವಕಾಶ ನನಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ thank you so much. ಇಲ್ಲಿ ಮಿಮಿಕ್ರಿ ದೀಪು ಅವ್ರನ್ನ ಕರೆಸಿದ್ದಾರೆ. ಅವರು ಸುಮಾರು ನಟರ ಮಾತನ್ನು ಮಾತಾಡಿದ್ರು.
ಅಂಬರೀಷ್ ಇಲ್ಲ, ಚಾನ್ಸೇ ಇಲ್ಲ.
ಇವತ್ತು ನಮ್ಮ ಶಾಲೆ ಅಂತ ಮಾಡಿ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರ ಅಂದ್ಮೇಲೆ ಇಷ್ಟೇ ಅಲ್ಲ, ಪ್ರತಿ ವರ್ಷ ಒಳ್ಳೆ ಕಾರ್ಯಕ್ರಮ ನಡೆದೇ ನಡೆಯುತ್ತೆ. ಆದ್ರಿಂದ ನಮ್ಮೆಲ್ಲ ಹಿರಿಯ ವಿದ್ಯಾರ್ಥಿಗೆ ನಿಮ್ ಕಡೆಯಿಂದ ಒಂದು ಚಪ್ಪಾಳೆ ತಟ್ರಪ್ಪ. ಯಾವತ್ತು ಹುಟ್ಟಿದವ್ರು ನಾವು ಓದಿದ ಶಾಲೆನ, ಜನ್ಮ ಕೊಟ್ಟ ಅಪ್ಪ ಅಮ್ಮನ್ನ ಯಾರು ಮರಿಬಾರ್ದು ಅಂತ. ಅದನ್ನ ಮರೆತ್ರೆ ನಾವು ಮನುಷ್ಯರಾಗಿರಲ್ಲ. ಇವತ್ತು ಅಂತದ್ರಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದಿರಾ.
ಓಯ್! ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಹೇ ಸೊಕ್ಕಿನ ಮಗನೇ, ಎಸಿ ರೂಮಲ್ಲಿ ಕುತ್ಕೊಂಡು ಬಿಸ್ಲರಿ ಕುಡಿಯೋ ನಿನ್ನಂತವ್ಗೆ ಹೆಂಗಲ ರೈತರ ಕಷ್ಟ ಅರ್ಥ ಆಯ್ತದೆ? ಹೇ, ನೀವು ಮಂತ್ರಿ ಅಷ್ಟೇ, ನಿಮ್ ಕುರ್ಚಿ ಯಾವ ಹಾಲು ಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಡಾನ್ಸ್ ಮಾಡ್ಕೊಂಡು ನೋಡಿ ಸ್ವಾಮಿ, ನಾವಿರೋದು ಈಗಂತ ಬಂದವರು ನಾವು ಎಲ್ರಿಗೂ ಹೇಳ್ತಾ. ಒಂದು ಹಳ್ಳಿನಲ್ಲಿ 3ನೇ ಕ್ಲಾಸ್ ಓದಿದಂತ ಈ ರಾಜ್ಕುಮಾರನಿಗೆ ದಾದಾ ಸಾಹೇಬ್ ಕರ್ನಾಟಕ ರತ್ನ ಇವೆಲ್ಲ ಪ್ರಶಸ್ತಿ ಕೊಟ್ಟಿದ್ದೀರಲ್ಲ, ಇದಕ್ಕೆಲ್ಲ ಕಾರಣ ಯಾರು? ನೀವು.
ಕೇಳಿಸ್ಕೊಂಡ್ರಿ ಅಲ್ವಾ? ಅಂಬರೀಷ್ ಸರ್ದು, ವಿಷ್ಣುವರ್ಧನ್ ಸರ್ದು, ರಾಜ್ಕುಮಾರ್ ಸರ್ದು ಮತ್ತು ಶಂಕರ್ನಾಗ್ ಸರ್ದು ಧ್ವನಿಯಲ್ಲಿ ಮಾತಾಡಿದ್ರು. ಅದಾದಮೇಲೆ ನಮ್ಮ ಕ್ಲಾಸ್ ಅವರೆಲ್ಲ ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಕೊಂಡು ಹೋದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವರಲ್ಲಿ ನಾನು ಒಬ್ಬಳಾಗಿದ್ದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ನಾನು ಫೋಟೋಗೆ ಹೋಗೋದು ಬೇಡ ಅಂತಲೇ ಸೈಡ್ನಲ್ಲಿದ್ದೆ, ಆದರೆ ಇಲ್ಲ ನೀವು ಬನ್ನಿ ಅಂತ ಕರೆದ್ರು. ಅದಾದಮೇಲೆ ನಾನು ಕೂಡ ಫೋಟೋಗೆ ಹೋದೆ. ಇವತ್ತು ಶಿಲ್ಪ ಇಲ್ಲ ಅಂತ ಹೇಳಿದರೆ ನಾನು ಈ ಫಂಕ್ಷನ್ಗೆ ಹೋಗೋದಕ್ಕೆ ಆಗ್ತಾನೇ ಇರಲಿಲ್ಲ. ನನ್ನ ಹಸ್ಬೆಂಡ್ಗೆ ಹೋಗ್ತೀನಿ ಅಂತ ಹೇಳಿದೆ, ಅವರು ನೀನು ಓದೇ ಇಲ್ವಲ್ಲ, ಏನಕ್ಕೆ ಹೋಗ್ತೀಯಾ ಅಂತ ಹೇಳಿದ್ರು. ಆಮೇಲೆ ಶಿಲ್ಪ ಇಲ್ಲ ಅಣ್ಣ, ಮಿಡ್ಲಿ ಸ್ಕೂಲಲ್ಲಿ ಓದಿರೋರ್ಗೂ ಬರೋಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ಮೇಲೆ ಆಮೇಲೆ ಒಪ್ಪಿಗೆ ಕೊಟ್ಟಿದ್ದು. ಅದಕ್ಕೊಂದು thanks ಶಿಲ್ಪ. ಇವತ್ತು ನಾನು ಇಲ್ಲಿಗೆ ಬರೋದಕ್ಕೆ ತುಂಬಾ ಆಸೆ ಇತ್ತು, ಆದರೆ ಡೌಟ್ ಇತ್ತು, ನನ್ನ ಹಸ್ಬೆಂಡ್ ಕಳಿಸ್ತಾರಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ನನಗೆ ಬೇಡ ಅಂದರು. ಶಿಲ್ಪ ಕೇಳಿದ ತಕ್ಷಣ ಒಪ್ಕೊಂಡ್ರು.
ಸರ್ಕಾರಿ ಪ್ರೌಢಶಾಲೆ ದೊಡ್ಡಪಾಳ್ಯದಲ್ಲಿ ಸೇವೆ ಸಲ್ಲಿಸಿದರು. ಪ್ರಸ್ತುತ ಇವರು ನಿವೃತ್ತಿ ಹೊಂದಿ ಮೈಸೂರಿನಲ್ಲಿ ವಾಸವಿದ್ದಾರೆ.
ಅದಾದ ಮೇಲೆ ಇಲ್ಲಿಗೆ ತುಂಬ ವರ್ಷಗಳಿಂದ ವೃತ್ತಿಯನ್ನು ಮಾಡ್ಕೊಂಡು ಬಂದಿರುವಂತಹ ಮತ್ತು ನಿವೃತ್ತಿಯನ್ನು ಹೊಂದಿರುವಂತಹ ಶಿಕ್ಷಕರಿಗೆಲ್ಲ ಸನ್ಮಾನ ಮಾಡಲಾಯಿತು. ಆ ತರಗತಿಯಲ್ಲಿ ಯಾವ ಮಕ್ಕಳು ಓದ್ತಿದ್ರೋ ಅವರೆಲ್ಲ ಅವ್ರ ಹಿಂದೆ ಹೋಗಿ ಫೋಟೋಸ್ನ ತೆಗೆಸ್ಕೊಂಡ್ರು. ನೀವು ಕೂಡ ಈ ರೀತಿ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ? ನಿಮ್ಮ ಹಳೆ ಸ್ಕೂಲ್ಗಳಲ್ಲಿ ಈ ರೀತಿ ನಡೆದಿದೆಯಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೊಂದು ಕ್ಲಾಸ್ ಸ್ಟೂಡೆಂಟ್ಸು ತಮ್ಮ ಓಲ್ಡ್ ಮೆಮೊರೀಸ್ನ ರೀಕ್ರಿಯೇಟ್ ಮಾಡಿದ್ದಾರೆ, ನೋಡೋಣ ಬನ್ನಿ.
ಮಾಡಿ ಮಾಡಿ ಮಾಡಿ.
ಬೋರ್ವೆಲ್ನಲ್ಲಿ ಕೈ ತೊಳೆಯುವಾಗ ಶಿಲ್ಪ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನಾವೆಲ್ಲ ಊಟ ಮುಗಿಸ್ಕೊಂಡು ಬಾಕ್ಸ್ ತೊಳೆಯೋದಕ್ಕೆ ಅಂತ ಇಲ್ಲಿ ಬರ್ತಿದ್ವಿ, ತುಂಬ ರಶ್ ಇರೋದು ಅಂತ ಹೇಳ್ತಿದ್ಲು. ಇಲ್ಲಿ ನೋಡಿ, ಗೆಸ್ಟ್ಗಳೆಲ್ಲ ಸಪ್ರೇಟಾಗಿ ಊಟಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೆಲ್ಲ ಸ್ಟೂಡೆಂಟ್ಸ್ಗೆ ಅಂತ ಊಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಊಟ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ಚಂಪಾಕಲಿ my favourite sweet ಅದು. ಸೊ ಅದೇ ಸ್ವೀಟ್ ಮಾಡಿಸಿದ್ರು. ಆದರೆ ನನಗೆ ಸ್ವೀಟ್ ಸಿಗಲಿಲ್ಲ, ಯಾಕಂದರೆ ಕೊನೆ ಲಾಸ್ಟಲ್ಲಿ ನಾವು ಊಟಕ್ಕೆ ಕೂತ್ಕೊಂಡಿದ್ದು. ಇಲ್ಲಿ ನೋಡಿ, ಆ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲ ಗ್ರೂಪಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರೆ, ಹಿಂದಿನ ನೆನಪೆಲ್ಲ ಮಾಡ್ಕೊತಿದ್ರೆ, ಅವ್ರನ್ನ ನೋಡೋದೇ ಒಂಥರ ನನಗೆ ತುಂಬ ಖುಷಿ ಆಗ್ತಿತ್ತು. ನಾನು ಬೆಳಿಗ್ಗೆ ಸ್ವಲ್ಪ ಉಪ್ಪಿಟ್ಟು ತಿನ್ಕೊಂಡು ಹೋಗಿದ್ದೆ, ಹೊಟ್ಟೆ ಅಂತೂ ಹಸಿವಾಗ್ತಿತ್ತು. ಊಟ ಮಾಡೋಣ ಬಾ ಅಂತ ಕರೆದೆ ಶಿಲ್ಪಂಗೆ. ಆದರೆ ಎಲ್ಲರೂ ಜೊತೆಗೆ ತಿನ್ನೋಣ ಅಂದ್ಲು. ಸ್ವಲ್ಪ ಜನ ಆಲ್ರೆಡಿ ತಿಂದ್ಕೊಂಡು ಬಿಟ್ಟಿದ್ರು. ನಾವು ಒಂದು 10-12 ಜನ ಕೊನೇಲಿ ಊಟಕ್ಕೆ ಕೂತ್ಕೊಂಡಿದ್ದು.
ನಮ್ಮೆಲ್ಲರ ನೋಡಿ ಪ್ರತಿ ಒಂದು ಹಂತದಲ್ಲಿ ಮುಳುಗಿರುವಂತಹ ನಮ್ಮನ್ನ ಜಗನ್ ಜ್ಯೋತಿಯ ಕಡೆಗೆ ಕರ್ಕೊಂಡು ಹೋದವರು.
ಇವಾಗ ಮಾತಾಡಿದ ಟೀಚರು ನಾನು SSLCನಲ್ಲಿದ್ದಾಗ ನನಗೆ ಕನ್ನಡವನ್ನು ತಗೊತಿದ್ರು, ಗೋಪಾಲ್ ಸರ್ ಅಂತ. ಸೊ ನಮ್ಮ ಸರ್ ಕೂಡ ಬಂದಿದ್ದಾರಲ್ಲ ಅಂತ ಖುಷಿ ಆಯಿತು. ಅವ್ರ ಜೊತೆಗೆ ನಾನೊಂದು ಫೋಟೋ ಕೂಡ ತೆಗೆಸ್ಕೊಂಡೆ, ಅದನ್ನು ಕೊನೆಯಲ್ಲಿ ಹಾಕಿದ್ದೀನಿ ಒಂದಷ್ಟು ಫೋಟೋಸು.
ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅಲ್ಲೊಂದು ಕಡೆ ಭಜನೆ ನಡೆಯುತ್ತೆ. ಒಂದು ಏನೇ ಕೆಲಸ ಇದ್ರೆ ಅವತ್ತು ಎಲ್ಲ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ಅವತ್ತಲ್ಲಿ.
ಸ್ಟೂಡೆಂಟ್ಸ್ ಎಲ್ಲ ನೀವು ನಿವೃತ್ತಿ ಆದಮೇಲೆ ಮನೆಯಲ್ಲಿ ಏನು ಮಾಡ್ತೀರಾ ಅಂತ ಟೀಚರ್ನ ಕೇಳಿದಾಗ ಅವ್ರು ಹೇಳ್ತಿರೋ ಮಾತುಗಳಿದು. ಈ ಸರ್ ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ರಂತೆ, ಅದರಿಂದಾಗಿ ಸ್ಟೂಡೆಂಟ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರ್ ಒಂದು ಹಾಡು ಹೇಳಿ ಅಂತ. ಅವ್ರು ಒಂದು ಭಾವಗೀತೆ ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ. ಒಂದೆರಡು ನಿಮಿಷ ಹಾಕಿದ್ದೀನಿ ಅಷ್ಟೇ.
ಭಾವಭಂಗಿಗಳ ಲಜ್ಜೆಯ ಕೂಡಿ ಅಡ್ಡಾಡುವವಳ ಗೆಜೆಯ ನಾದೆಗೆ ತಲೆದೂಗುವವಳ.
ನಾನು ಹೇಳಿದೆ ಅಲ್ವಾ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ ಅಂತ, ಒಂದಷ್ಟು ಫೋಟೋಸ್ ಹಾಕಿದ್ದೀನಿ ಎಲ್ಲರ ಜೊತೆಗೆ ನೋಡಿ. ಹಿಂದೆ ಫ್ರೇಮ್ ಕೂಡ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂತ ನೋಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮೊದಲೇ ಹೇಳಿದೆ ಅಲ್ವಾ ನಮ್ಮ ಟೀಚರ್ ಕೂಡ ಬಂದಿದ್ರಂತ, ಇವರೇ ಗೋಪಾಲ್ ಸರ್ ಅಂತ. ಅದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ಊಟಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡಿಸಿದ್ದಾರೆ, ಅದು ಕೂಡ ನನ್ನ ಫೇವ್ರೇಟ್. ಮತ್ತು ಆಲೂ ಕಬಾಬ್ ಮಾಡಿಸಿದ್ದಾರೆ. ನಮ್ಗೆ ಊಟಕ್ಕೆ ಸಿಕ್ಕಿದ್ದಿಷ್ಟೇ, ಸಿಕ್ಕಿದ್ದೆ ಪರಮಾನ್ನ ಅಂತ ಊಟ ಮಾಡಿದ್ವಿ. ಇದ್ದಿದ್ದು 40 ಜನದಲ್ಲಿ ಆಲ್ಮೋಸ್ಟ್ ಎಲ್ಲ ಊಟ ಮಾಡ್ಕೊಂಡ್ಬಿಟ್ಟಿದ್ರು. ನಾವಿಷ್ಟೇ ಜನ ಕೊನೆಯಲ್ಲಿ ಊಟಕ್ಕೆ ಕೂತಿರೋದು. ನನ್ನ ಪಕ್ಕ ಕೂತಿರೋ ಸವಿತಾ, ಶಿಲ್ಪ, ರಾಮು, ಅನಿತಾ. ಇದು ದೀಪು ಮಗಳು ಈ ಕಡೆ ಕೂತಿರೋದು, ಅದ್ರ ಪಕ್ಕ ದೀಪು, ಅದಾದಮೇಲೆ ಸುನೀತಾ.
ಇದು ಸುಧಾ, ಇದು ಅರ್ಚನಾ, ಇವರು ವಿನಯ್, ಇವರು ಶ್ರೀನಿವಾಸ್ ಅಂತ, ಇವರು ಶ್ರೀಕಾಂತ್ ಅಂತ. ಚಿಕ್ಕವರಿದ್ದಾಗ ಹುಡುಗರೆಲ್ಲ ನಮಗಿಂತ ಚಿಕ್ಕವ್ರ ಥರ ಇರ್ತಾರೆ, ದೊಡ್ಡವರಾದ ತಕ್ಷಣ ನಮಗಿಂತ ದೊಡ್ಡವ್ರ ಥರ ಆಗಿಬಿಡ್ತಾರೆ. ಹುಡುಗಿರಿಗೆ ಒಂದು ಪಕ್ಷ ಹೋಲಿಕೆ ಸೇಮ್ ಇರುತ್ತೆ ದೊಡ್ಡವರಾದರೂ ಸಹ, ಆದರೆ ಹುಡುಗರಿಗೆ ಹಾಗೆಲ್ಲ, ಚಿಕ್ಕವರಿದ್ದಾಗಲೇ ಒಂಥರ ಇರ್ತಾರೆ, ದೊಡ್ಡವರಾದ್ಮೇಲೆ ಫುಲ್ಲು ಚೇಂಜ್ ಆಗಿಬಿಡ್ತಾರೆ. ಅವ್ರನ್ನ ಕಣ್ಣು ಹಿಡಿಯೋದಕ್ಕೆ ಆಗಲ್ಲ. ನಾವೆಲ್ಲ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಡೋಣ ಅಂತ ಬಂದ್ವಿ. ಆದರೆ ಸ್ಟೇಜ್ ಮುಂದೆ ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಸಖತ್ತಾಗಿ ಸ್ಟೆಪ್ಸ್ ಹಾಕ್ತಿದ್ರು. ಆಗಲೇ ಚೇರ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾರೆ ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿ. ತುಂಬ ಹಳೆ ವಿದ್ಯಾರ್ಥಿಗಳೇನು ಸ್ಟೆಪ್ ಹಾಕ್ತಿಲ್ಲ, ಈಗ ರೀಸೆಂಟಾಗಿ ಬಿಟ್ಟು ಹೋಗಿದ್ದಾರಲ್ವ ಅಂಥವರೆಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫಂಕ್ಷನ್ ಮುಗಿಸ್ಕೊಂಡು ನಮ್ಮ ಮನೆಗೆ ಬನ್ನಿ ಅಮ್ಮ ಅಂತ ರೀತು ಕರೆದ್ಲು. ಸೊ ಅಮ್ಮನ ಮನೆಗೆ ಹೋದೆ.
ಏನ್ ಮಾಡ್ತಾ ಇದೀಯ ರೀತು?
ಶಿಲ್ಪನೂ ಕರ್ಕೊಂಡು ಬಾ ಅಂತ ಹೇಳಿದ್ರು. ಶಿಲ್ಪಂಗೂ ಫೋನ್ ಮಾಡಿದ್ರು, ಆದರೆ ಲೇಟ್ ಆಗೋಯ್ತಲ್ವ, ಅಲ್ಲೇ 4 ಗಂಟೆ ಮೇಲೆ ಆಗೋಯ್ತು. ಸೊ ಮತ್ತೆ ನನಗೆ ಬಸ್ ಸಿಗಲ್ಲ ಅಂತ ಅವಳು ಬರಲಿಲ್ಲ. ಪಲಾವ್ ಮತ್ತು ಕಬಾಬ್ ಮಾಡ್ಕೊಂಡು ಕಾಯ್ತಾಯಿದ್ರು ನಮಗೋಸ್ಕರ.
ರಿತು, ಚೆನ್ನಾಗೈತಾ ಟೇಸ್ಟು? ಸೂಪರ್. ಕಬಾಬ್ ಚೆನ್ನಾಯ್ತಾ, ಪುದೀನ ಚಟ್ನಿ ಚೆನ್ನಾಯ್ತಾ?
ಕಬಾಬು ಚೆನ್ನಾಗೈತೆ, ಅದೇ ಕಾಂಬಿನೇಷನ್ ಚೆನ್ನಾಗೈತೆ.
ನೀನು ಪುದೀನ ಚಟ್ನಿ ಮಾಡೋದು ವಿಡಿಯೋ ಮಾಡಬೇಕಾಯ್ತು, ನಮ್ಮ ವ್ಯೂವರ್ಸ್ಗೆ ಹೆಲ್ಪ್ ಆಗೋದು.
ನಾನು ಅಲ್ಲೇ ಊಟ ಮುಗಿಸ್ಕೊಂಡು ಬಂದಿದ್ದರಿಂದ ನಾನು ಕಬಾಬ್ ಮಾತ್ರ ಹಾಕಿಸ್ಕೊಂಡೆ. ಬೆಳಗ್ಗೆಯಿಂದ ಬಿಸಿಲಲ್ಲಿ ನಿಂತು ಕೂತು ಮುಖ ಎಲ್ಲ ಬಾಡೋಗಿದೆ. ಕಬಾಬ್ ತುಂಬ ಚೆನ್ನಾಗಿ ಮಾಡಿದರು, ತಿಂದೆ. ಕೊನೆಯಲ್ಲಿ ಶಾಲೆಯ ವಾತಾವರಣ ಹೇಗಿದೆ, ಶಾಲೆ ಹೇಗಿದೆ ಅನ್ನೋದರ ವಿಡಿಯೋವನ್ನು ಹಾಕಿದ್ದೀನಿ ನೋಡಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸ್ಟೂಡೆಂಟ್ಸು ತುಂಬ ಜನ ಇಡೀ ಫ್ಯಾಮಿಲಿ ಜೊತೆ ಬಂದಿದ್ದರು. ಕೆಲವರು ಮಕ್ಕಳನ್ನು ಕರ್ಕೊಂಡು ಬಂದಿದ್ದರು. ಶಾರುಗೂ ಭಾನುವಾರ ರಜಾ ಇತ್ತಲ್ವ, ಬಾ ಮಗಳೇ ಅಂದೆ. ಅವಳಂತೂ ಎಲ್ಲಿಗೆ ಬರೋದಕ್ಕೂ ಇಷ್ಟಪಡಲ್ಲ, ಸೊ ಅವಳು ಬರಲಿಲ್ಲ. ನಾನು ಎಂಟ್ರಿ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದೆ ಅಲ್ವಾ, ಇದರಲ್ಲಿ ಎಂಟ್ರಿ ವೀಡಿಯೋ ಎಲ್ಲ ಇತ್ತು, ಅದರಿಂದಾಗಿ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸರ್ಕಾರಿ ಶಾಲೆನಲ್ಲಿ ಓದಿ ಸಹ ತುಂಬ ಜನ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ನಾವು ಸುಮ್ಮನೆ ಅಂದ್ಕೊಳ್ಳೋದು ಅಲ್ಲಿ ಓದಿದ್ರೆ ಒಳ್ಳೆಯದಾಗುತ್ತೆ, ಇಲ್ಲಿ ಓದಿದ್ರೆ ಒಳ್ಳೆಯದಾಗುತ್ತೆ ಅಂತ. ಮನ್ಸಿಟ್ಟು ಓದಿದ್ರೆ ಎಲ್ಲಾದರೂ ಓದಬಹುದು. ಮತ್ತೊಮ್ಮೆ ನಮಗೆ ಪಾಠವನ್ನು ಕಲಿಸಿ, ಬುದ್ಧಿಯನ್ನು ಕಲಿಸಿ, ಎಲ್ಲ ರೀತಿಯಲ್ಲೂ ನಮಗೆ ಒಳಿತನ್ನು ಮಾಡಿ ನಮ್ಮ ಬದುಕು ಹಸನಾಗಲು ಕಾರಣರಾದಂತಹ ಎಲ್ಲ ಗುರು ವೃಂದದವರಿಗೆ ಈ ಮೂಲಕ ಮತ್ತೊಮ್ಮೆ ನಾನು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರ ಪರವಾಗಿ ವಂದನೆಯನ್ನು ತಿಳಿಸ್ತಾ ಇದ್ದೀನಿ. ಇಷ್ಟು ಒಳ್ಳೆಯ ಕಾರ್ಯಕ್ರಮ ಪೇಪರ್ನಲ್ಲೂ ಸಹ ಬಂದಿತ್ತು. ಈ ವಿಡಿಯೋವನ್ನು ನೋಡಿ ನಿಮ್ಮ ಶಾಲಾ ದಿನಗಳು ಎಷ್ಟು ಜನಕ್ಕೆ ನೆನಪಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.